ಈಗ ನಾನು ಸ್ಟ್ರೈಟ್ ಆಗಿ ಹನುಮಂತನ ಕರೆಸಿ ಬಿಡ್ತೇನೆ. Bigg Boss winner Hanumantha.
ಆರಾಮದ್ರಿ ಅಣ್ಣ? ಆಕಾರ ನೀವು ಆರಾಮದ್ರಿ? ಏ ಹುಲೇ, ಎಲ್ಲೆಲ್ಲಿ ಕುಂತಾರೋ ಮರೆ ನೋಡು ಅಲ್ಲಿ. ಏ ದೋಸ್ತ, ಕರೆಂಟ್ ಐತಿ ಮುಗುಳಿ ಬಿಡಕ್ಕ, ಹುಷಾರ ಸುಟ್ಟೋಗಿತ್ತ.
ನಿಮ್ ದೋಸ್ತಾನ ಎಲ್ಲಿ ಬಿಟ್ಟು ಬಂದಿಯೋ?
ದೋಸ್ತ ಬೆಂಗಳೂರಾಗ ಅದ ನಾನು.
ಬೆಂಗಳೂರಾಗದಾನ.
ಹಾ.
ಮತ್ ನಿಮ್ಮ ಮಾವನ ಎಲ್ಲಿ ಬಿಟ್ಟು ಬಂದಿ?
ಹಲೋ, ಮಾವನು ಬೆಂಗಳೂರಾಗ ಅದಾನ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಊಟ ಆಗೈತಿಲ್ರಿ? ನಂದು ಆಗಿದ್ದಿಲ್ಲ, ಈಗ ಮಾಡ್ಕೊಂಡೆ. ಆ
ಮಾವ, ಇಲ್ಲಿ ಕಂಬಾಗಿ ಬಂದಿ ಮಾವಗಳು ಬಾಳ ಅದಾರು, ದೋಸ್ತುಗಳು ಬಾಳ ಅದಾರ ಇಲ್ಲಿ.
Thank you, ಧನ್ಯವಾದಗಳು.
ಕಣ್ಣಿನ್ಯಾಗ ನೀ ಎಟ್ ಮಾಡಿ ಕನ್ಯಾಗ. ಧನ್ಯವಾದಗಳು. ಶುರು ಹಾಕಿದ್ರಿ ಮಾವ, ನಮ್ಮ ಮಂದಿ ಹೆಂಗೈತೆ?
ಆ ಭಾಳ ಜನ ಕೂಡಿರಿ, ಭಾಳ ಖುಷಿ ಆಗಾಕತ್ತೈತಿ. ಆ
ಶುರು ಮಾಡೋ ಒಂದ್ ಸ್ವಲ್ಪ ನಿಧಿ ಬರ ಆಯ್ತ, ಊಟ ಮಾಡ್ಯಾರ ಅಣ್ಣ.
ಆ ಹಾ ಹಾಡ್ತೀನಣ್ಣ. ಆ, ನಾನು ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಆರಾಮದೀನಿ. ಎಲ್ಲ ನನ್ನ ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಓಟಾಗಿ ಗೆಲ್ಸಿದಕ್ಕೆ ಎಲ್ಲರಿಗೂ ತುಂಬ ಧನ್ಯವಾದಗಳು. ನಮಸ್ಕಾರ. ಇಲ್ಲಿಗೆ ಈ ಕಾರ್ಯಕ್ರಮ ಈಗ ಸ್ಟಾರ್ಟ್ ಆಗ್ತೈತಿ.
ಚಾಲೂ ಮಾಡು, ಮುಗಿಸ್ತೀನಿ.
ಏ ಹಿಡಿಯುಲಿ.
ಅದ್ಭುತವಾದಂತಹ ಗೀತೆಗಳನ್ನ ಹಾಡಿದಿರಿ. ಅದೇ ರೀತಿ ನಮ್ಮ ತಾಯಂದ್ರಿಗೆ ಇಷ್ಟ ಆದಂತಹ ಗೀತೆ ಯಾವ್ದಪ್ಪ ಅಂತಂದ್ರ ಬಡತನದ ಮನಿಯೊಳಗ, ಆ ಒಂದು ಗೀತೆ ಕೂಡ ಎಲ್ಲ ತಾಯಂದ್ರಿಗೆ ಇಷ್ಟವಾದಂತಹ ಗೀತೆ ಅದು. ಅದೇ ರೀತಿ ನಮ್ಮ ಹುಡುಗರಿಗೆ ಇಷ್ಟ ಆದಂತಹ ಗೀತೆ ಕಣ್ಣಿನೊಳಗ ಶುರುವಾದ ಪ್ರೀತಿ.
ಹಾ ಹಾಡ್ತೀನಣ್ಣ, ಅದನ್ನು ಹಾಡ್ತೀನಿ.
ದಯವಿಟ್ಟು
ಕುಲಿಗೆಟ್ಟ ಹೋಗೈತಿ ಕಲಿಯುಗ ತಮ್ಮ, ಕೈ ಎತ್ತಿ ಹೇಳೋ ನೀ ಎಷ್ಟು ಮಾಡಿ ಧರ್ಮ, ಸಾಯುವುದರೊಳಗ ನುಡಿ ಒಮ್ಮೆ ಓಂ ನಮಃ.
ನಿನ್ನ ಮರ್ಯಾದೆ ಮುಚ್ಚಾಕ್ ಬ್ರಹ್ಮ ಹಾಕ್ಯಾನ ತೊಗಲಿನ ಚರ್ಮ, ನಿನ್ನ ಮರ್ಯಾದೆ ಮುಚ್ಚಾಕ್ ಬ್ರಹ್ಮ ಹಾಕ್ನ ತೊಗಲಿನ ಚರ್ಮ. ಕೇಳು ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಹಸಿದು ಬಂದವರಿಗೆ ಅನ್ನವ ನೀಡೋ, ದಾನ ಧರ್ಮವ ನಿತ್ಯದಿ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೇಳು ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಸ್ವಕ್ಕವ ಸುಟ್ಟು ಬೂದಿಯ ಮಾಡೋ, ಸ್ವಕ್ಕವ ಸುಟ್ಟು ಬೂದಿಯ ಮಾಡೋ, ಗರ್ವ ಎಂಬುವ ಹರಣವ ಮಾಡೋ, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ. ಏ ಹುಲಿ, ನೀ ವಿಡಿಯೋ ಮಾಡೋದು ಬಿಟ್ಟ ನನ್ನ ಹಾಡ ಕೇಳಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೇಳು ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಲಾಭವ ನೋಡಿ ವ್ಯಾಪಾರ ಮಾಡೋ, ಓ ಓ ಲಾಭವ ನೋಡಿ ವ್ಯಾಪಾರ ಮಾಡೋ, ಬೆಳ್ಳ ಬೆಳತನ ಲೆಕ್ಕವ ಮಾಡೋ, ಸ್ನೇಹ ಕಂಡಲ್ಲಿ ವಸ್ತಿ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೇಳು ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ತಂದೆ ತಾಯಿಯ ಸೇವೆಯ ಮಾಡೋ, ತಂದೆ ತಾಯಿಯ ಸೇವೆಯ ಮಾಡೋ, ಮೋಕ್ಷ ಮಾರ್ಗದ ಹಾದಿಯ ಹಿಡಿಯೋ, ಶಿಶುನಾಳ ದೀಶನ ಪಾದಕ ವಂದಣ್ಣ. ಮಾವ ಗುಡ್ ಮಾರ್ನಿಂಗ್. ಟೈಮ್ ಎಷ್ಟಾತ ಮುಕಳಪ್ಪ ಮಾವ? ಟೈಮ್ ಎಷ್ಟೈತಿ? ಎರಡು ಗಂಟೆ ಬರ್ತಾರೆ ಯಾರು? ಆ ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೇಳು ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು. ಸಾವ್ಕಾರ ಗುಡ್ ಮಾರ್ನಿಂಗ್. ಬೆಳಗ್ಗೆ.